ಹೇಗಿದ್ದೀರಲ್ರು? ಬನ್ನಿ ಸ್ವಾಮಿಯ ವಾರ, ತಿಪ್ಪೇಶನ ವಾರ.
ಏ ದೇವಸ್ಥಾನಕ್ಕೆ ಬಂದಿನ ತಡಿ, ಬರ್ಲಿ ಬರ್ದಿತ್ತ.
ಏನಕ್ಕೆ ಕೂತ್ಕೊಂಡಿದ್ದಾರೆ?
ಪ್ರಸಾದ ಮಾಡ್ಸಿದ್ವಾ, ನೋಡಿದ್ದೆಲ್ಲ ಊಟ ಮಾಡ್ಕೊಂಡು ಹೋದ್ರು. ಅರ್ಧ ಗಂಟೆ ಲೇಟ್ ಆಗುತ್ತೆ ಅಷ್ಟೇ.
ಅಣ್ಣ ಆರಾಮ?
ಮತ್ತೆ ಭಜನೆ ಹೋಗಿದ್ದಾರೆ, ಒಳಮಠಕ್ಕೆ ಹೋಗಿದ್ದಾರೆ. ಅವ್ರು ಬಂದ್ಮೇಲೆ ಇನ್ನೇನು ಸ್ಟಾರ್ಟ್.
ಕ್ಲಾಸ್ ಇದೆಯಾ ಮೇಡಮ್? ಕ್ಲಾಸ್ ಇದೆಯಾ?
ನಾಳೆ ರಜೆ ರಜೆ ಐತೆ. ಥರ್ಡ್ ಇಂದ ಸಿಕ್ಸ್ ಟೂರ್ ಹೋಗ್ತಿದಾರಲ್ಲ, ಇವತ್ತು ವ್ಯಾನ್ ಬಿಡಲ್ಲ.
ರಜೆ. ಹ್ಞೂ.
ಹೆಂಗಿದ್ಯಾ?
ಬಂದಿದ್ದಿಲ್ಲ.
3 ದಿನದಿಂದ ಇವತ್ತು ಬಾ ಹೋಗಂದ್ರೆ ಹೋಗ್ಲಿಲ್ಲ, ಸ್ಕೂಲಿಗೆ ಬರ್ಲಿಲ್ಲ ಇನ್ನು.
ಹೆಂಗಿದ್ಯಾ? ಚೆನ್ನಾಗಿದ್ಯಾ?
ನಾನೇ ಊರಿಗೆ
ಯಾರಂತ ಗೊತ್ತಿಲ್ಲ ಅಲ್ಲ?
ತಮ್ಮ ಬೆಳಿಗ್ಗೆ ಡ್ಯೂಟಿಗೆ ಹೋಗಿದ್ದ.
ಗೊತ್ತಿಲ್ಲ. ನಮ್ಮ ಮದುವೆಗೆ ಬಂದಿದ್ದೆ ನೋಡಿದ್ದೀರಾ? ನನ್ನ ಮದುವೆಗೆ ಬಂದಿದ್ದೀರಲ್ಲ.
ಅಲ್ಲ, ನಾಳೆಯಿಂದ 3 ದಿನ ಅಂದ್ರೆ.
ಏ ಇಲ್ಲ, ನಾಳೆ ಒಂದೇ ದಿನ ರಜಾ, ನಾಡ್ದೈತೆ.
ಏನಮ್ಮ?
ಹೇಳ್ಬೇಕಣ್ಣ, ಆರಾಮ?
ಏನು ಸಮಾಚಾರ, ಏನು ಕತೆ?
ನಾನು ಬಂದಿದ್ದು ಹಿಂಗೆ, ಏನಕ್ಕೆ ಕೂತ್ಕೊಂಡಾರ ನೋಡೋಣ ಅಂತ ಬಂದೆ. ಅವನಿಗೆ ಕಂಡ ಮಾತಾಡಿಸ್ದೆ. ಏನು
ಹೇಳ್ಬೇಕಲ್ಲ.
ಆರಾಮಣ್ಣ?
ಇದೆ ಆರಾಮ್.
ಗುಂಡಣ್ಣ ಯಾಕೆ ಸಣ್ಣಗಾಗ್ಬಿಟ್ಟ? ನೀವು ಹುಷಾರಿಲ್ಲ ಏನು?
ಏ ಅವನೇ ಅಷ್ಟೇ ಇರೋದು.
ಹಾಂ, ಏನು ಲೈವಾ ಮಾಡ್ತಾ ಇದ್ದೀನಿ, ನಾನೇ ತೋರಿಸ್ಕೊಂತ ಇದ್ದೀನಿ.
ಏನು ಇದು ಮಾಡ್ತಿದೀಯ ಹೆಂಗೆ? ಹಾಂ, ಲೈವ್.
ಬರ್ತೀನಿ ನೀನು. ನೆನ್ನೆ ಏನೋ ಪೈಪ್ ರಿಪೇರಿ ಮಾಡ್ತಾ ಇದ್ರಿ.
ಮಾಡಿ ಮಾಡಿ. ಮಾಡ್ತಿರ್ಬೇಕು ಅವಾಗ ಅವಾಗ ಏನನ್ನ ಒಂದು.
ಹ್ಞೂ, ಚೆನ್ನಾಗಿದಲ್ಲ ಅತ್ತಿಗೆಮ್ಮ?
ಹ್ಞೂ.
ಗುಂಡಣ್ಣ ಚೆನ್ನಾಗಿದ್ದಾನೆ. ಎಷ್ಟನೇ ಕ್ಲಾಸು? ಒಂದನೇ ಕ್ಲಾಸಿಗೆ ಹಾಕಿದ್ರೆ ಇಲ್ಲ?
ಇನ್ನು ಇಲ್ಲ, ಇನ್ನು ಇವ್ನು ಮಾತ್ರ ಹೋಗ್ತಾನೆ.
ಎಷ್ಟ ನೀನು? ಯಾವ ಸ್ಕೂಲು? ಏನು ಕಣಂಗಿ ಲೈನ್ ನಿಂತ್ಕೊಂಡಿರೋದು?
ಪಲ್ಲಕ್ಕಿ ಹೋಗುತ್ತೆ.
ಹಾಂ, ನೋಡೋಣ ಅಂತ ಇಲ್ಲಿ ಹಿಂಗೆ ಮೆರವಣಿಗೆ.
ದಂಡ ನಮಸ್ಕಾರ.
ಹಾಂ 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 ಹಾಂ, ಸ್ವಾಮೀಜಿಗಳು.
ಅವ್ರ ಮೇಲೆ ಪಲ್ಲಕ್ಕಿ. ಹ್ಞೂ.
ಹಾಂ ಹಾಂ ಹಾಂ, ಅಂದರೆ 8 ಗಂಟೆಗೆ ಇಲ್ಲ ಹೆಂಗೆ ಲೇಟಾ?
ಇಲ್ಲ, ಈಗ ಹೊರಡ್ಬೇಕು.
ನೋಡೋದಾ?
ಹ್ಞೂ. ನಮಸ್ಕಾರ ನಮಸ್ಕಾರ ಮಾಡ್ಬೇಕು.
ಹೋಗಿದ್ದೆ ಅಲ್ಲಿಗೆ, ಮನೆಗೆ ಹೋಗಿದ್ದೆ.
ಎಲ್ಲಿ? ಕ್ವಾರ್ಟರ್ಸ್ಗೆ?
ಹಾಂ ಹಾಂ, ಆ ಕ್ವಾರ್ಟರ್ಸ್ಗಲ್ಲ, ಇದಕ್ಕೆ ಕೇರಳಿಗೆ.
ಕೆರೆಗಳಲ್ಲಿ. ಹಾಂ.
ಏನಕ್ಕೆ ಅಂದರೆ ಅಕ್ಕಯ್ಯರಲ್ಲಿ ಇದ್ರ ಹೋಗಿದ್ದೆ, ಮಾತಾಡ್ಕೊಂಬಂದೆ.
ಅದೇ ನಿನ್ನೆ ನಿನ್ನೆ ಬಂದಿದ್ರು.
ಹಾಂ, ಈ ನೀವು ತುಪ್ಪ ತಗೊಂಡೇನೋ ಬಂದ್ರು ಅಂತಲ್ಲ ಹಿಂಗೆ. ನಾನು ಆಮೇಲೆ ರಾಜಣ್ಣ ತಗೊಂಡು.
ಶಿವಮ್ಮ ಶಿವಮ್ಮ, ರೇಣುಕಮ್ಮ, ನಿಮ್ಮಮ್ಮ ಅಪ್ಪ ಎಲ್ಲ ಬಂದಿರ್ತಾರೆ.
ಹಾಂ, ಅಲ್ಲೇ ಇದ್ರು ಇನ್ನ, ಅಲ್ಲೇ ಇದೆ.
ಹಾಂ.
ಚಳ್ಳಕೆರೆ ಬಂದ್ರ.
ಹಾಂ.
ನಾನು ಬಂದಿದ್ದೆ, ಏನೋ ಕೆಲಸ ಇತ್ತು, ಮಾತಾಡಿಸ್ಕೊಂಡು ಹೋಗೋಣ ಹಂಗೆ ಅಂತ.
ಹಾಂ.
ಒಳಗಡೆ ಅಲೋ ಇಲ್ಲ, ಮಾಡ್ಬೋದೇನೋ ನೋಡೋಣ.
ಹಾ, ಬರ್ತೈತಲ್ಲ. ನನ್ನ ನಮಸ್ಕಾರಗಳು. ಇಲ್ಲ, ಆಗಲ್ಲ.
ಅಮ್ಮ, ತೆಲುಗು ಮಾತಾಡಕ್ಕಾಗಲ್ಲ.
ಹಲೋ ಹಲೋ ಆಶಾ, ಹೌದು ಸಿಸ್ಟರ್, ಹೌದು ಹೌದು, ನಾಯಕನಟ್ಟಿ. ಫ್ರೈಡೇ ಹೋಗಿದ್ದೆ ನಾ. ಹೌದಾ, ನೀವು ಹೋಗಿದ್ರಾ? ನಾ ಇವತ್ತು ಬಂದಿದ್ದೀವಿ ನೋಡಿ. ವರಮಠ ಪಲ್ಲಕ್ಕಿ ಹೋಗ್ತಾ ಇದೆ. ಇದೀರಾ ಸಿಸ್ಟರ್? Thank you sister. ಚೆನ್ನಾಗಿದ್ದೀರಾ? ನೋಡಿ, ಅಲ್ಲಿ ಹೋಗ್ತಾ ಇದೆ ಪಲ್ಲಕ್ಕಿ.
ಬರಂಗೇಳಿ.
Thank you, thank you. Thank you, thank you. ಎಲ್ಲ ಸ್ವಾಮಿಯ ಹೋದರು, ದರ್ಶನ ಆಯಿತು. ಯಾರೆಲ್ಲ ಶ್ರೀ ಕ್ಷೇತ್ರ ನೋಡಿಲ್ಲ ನೋಡ್ಕೊಳ್ಳಿ. ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ, ಹೊರಮಠ. 7:30, 7:30ಗೆ ಹೊರಟಿದೆ. Thank you, thank you. Thank you ಜನರೇ, thank you.
ದೇವಸ್ಥಾನ ನೋಡಿ. Thank you Mamata sister, thank you, welcome sister. ಹೇಗಿದ್ದೀರಾ? ಬನ್ನಿ ಬನ್ನಿ. ನೋಡಿ, ಟೆಂಪಲ್ ಬಂದಿದ್ದೀವಿ. ನಮ್ಮ ಕಡೆ ಟೆಂಪಲ್ ಫೇಮಸ್ ಇದು. ಮಾರ್ಚ್ ತಿಂಗಳಲ್ಲಿ ದೊಡ್ಡ ಜಾತ್ರೆ ನಡೆಯುತ್ತೆ. ಇವತ್ತು ವಾರ, ಹಂಗಾಗಿ ಇವತ್ತು ಇಷ್ಟೊತ್ತು ಪಲ್ಲಕ್ಕಿ ನಡೀತಾ ಇತ್ತು. ಹೋಗಿದ್ದೆ ಪಲ್ಲಕ್ಕಿ. ಈಗ ಜನ ಎಲ್ಲ ಇದ್ದಾರೆ, ಬಂದು ಇಲ್ಲೆಲ್ಲ ಉಳ್ಕೊಳ್ತಾರೆ. ಇದೆಲ್ಲ ದೇವಸ್ಥಾನದ ಜಾಗ. ಊಟ ಇನ್ನೂ ಆಗಿಲ್ಲ ಮಮತಾಕ, ನಿಮ್ದು ಆಯ್ತಾ ಊಟ? ಇನ್ನೂ ಆಗಿಲ್ವಾ? ಒಂದು 10 ನಿಮಿಷ ಮುಂಚೆ ಬರ್ಬೇಕಿತ್ತು. ಜನ ಫುಲ್ ಜನ ಸಾಗರ ಆಗಿತ್ತು. ಈಗೆಲ್ಲ ಹೋಗಿದ್ದಾರೆ ಟೆಂಪಲಲ್ಲಿ, ಬರ್ತಾ ಇದ್ದಾರೆ ನೋಡಿ. ಬೇರೆ ಬೇರೆ ಊರಿಂದ ಬಂದು ಇಲ್ಲೆಲ್ಲ ಸ್ಟೇ ಆಗಿದ್ದಾರೆ. ಊಟದ ವ್ಯವಸ್ಥೆ ಇದೆ ನೋಡಿ. ಭೋಜನಾಲಯ, ಭೋಜನ ಉಂಟು ಅನ್ಸುತ್ತೆ, ನಾನು ಹೋಗಿಲ್ಲ. ಇದೆ ಇದೆ, ಭೋಜನದ ವ್ಯವಸ್ಥೆ ಇದೆ. ಕಮೆಂಟ್ ಕಾಣಿಸ್ತಾ ಇಲ್ವಾ? ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ ಮಮತಾ ಸಿಸ್ಟರ್. ಚೆನ್ನಾಗಿ ಇದೀನಿ ಬ್ರದರ್, ನೀವು ಚೆನ್ನಾಗಿದ್ದೀವಿ? ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ನೋಡಿ, ಭೋಜನಾಲಯ ಅಲ್ಲಿ ಎಲ್ಲ ಹೋಗ್ತಾವ್ರೆ ಜನಗಳು. ಇಲ್ಲೆಲ್ಲ ಕುತ್ಕೊಂಡವ್ರೆ ನೋಡಿ, ಇಲ್ಲೆಲ್ಲ ಇದಾರೆ. ದೂರ ದೂರದ ಊರಿಂದ ಬಂದು ಇಲ್ಲೆಲ್ಲ ಸ್ಟೇ ಆಗಿದ್ದಾರೆ ನೋಡಿ, ಕಾರು ಲಾರಿಗಳಲ್ಲಿ. Thank you. ಚೆನ್ನಾಗಿದ್ದೀರಿ ಮಮತಾ ಸಿಸ್ಟರ್, ನೀವು ಚೆನ್ನಾಗಿದ್ದೀರಾ? ಮತ್ತೆ ಇದೀನಿ ಬ್ರದರ್. ಅಡುಗೆ ಮಾಡ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ ಸಿಸ್ಟರ್? ಮಾಡಿ ಮಾಡ್ಕೊಳ್ಳಿ, ಅಡುಗೆ ಮಾಡ್ಕೊಳ್ಳಿ, ಊಟ ಮಾಡ್ಕೊಳ್ಳಿ. ಸೂಪರ್ ಅಂತಿದ್ದೀರಾ, thank you. ಊಟದ ವ್ಯವಸ್ಥೆ ಇದೆ, ಎಲ್ಲ ಇದೆ ನೋಡಿ. ನಾನು ನೋಡ್ಕೊಂಡ್ ನೋಡೋಣ ಊಟದ ಟೈಮಿಂಗ್ಸ್ ಏನು ಅಂತ ಗೊತ್ತಿಲ್ಲ. ಸೂಪರ್ ಇದ್ದೀನಿ ಅಂತಿದ್ದಾರೆ, ಟೆಂಪಲಲ್ಲಿ ಇದ್ದೀರಿ ಅಂತಿದ್ದೀರಾ, thank you. ಉಳ್ಕೊಳ್ಳೋಕೆ ವ್ಯವಸ್ಥೆನ 1965ರಿಂದ ಅಂತ ಐತೆ. ಭೋಜನ ವ್ಯವಸ್ಥೆ, thank you.
ಅಲ್ಲಿ.
ಭೋಜನಾಲಯ ಇನ್ನ ರೆಡಿ ಆಗ್ತಾ ಇದೆ. ಊಟ ಮಾಡ್ತಾ ಇದ್ದೀನಿ. ಹೌದಾ, ಏನ್ ಮಾಡ್ಕೊಂಡಿದ್ದೀರಾ ಮಮತಾ ಸಿಸ್ಟರ್? ಊಟ ಮಾಡಿ ಮಾಡಿ ರೆಸ್ಟ್ ಮಾಡಿ. ಪ್ರಾಬ್ಲಮ್ ನೋ ಕಮೆಂಟ್ ಕಮೆಂಟ್ ಮಾಡ್ಬೇಕಂತೇನಿಲ್ಲ, ಆರಾಮಾಗಿ ಊಟ ಮಾಡಿ. ಏನ್ ಮಾಡ್ಕೊಂಡಿದ್ದೀರಾ? ಏನಿಲ್ಲ, ಏನ್ ಸಮಾಚಾರ? Thank you, thank you. ನೀರಿನ ವ್ಯವಸ್ಥೆ ಇದೆ, ನೀರಿಂದಿದೆ ನೋಡಿ, ಇಲ್ಲಿ ಇದೆ ಗೃಹ ಪ್ರವೇಶ. ನೀರಿಂದಿದೆ. ಕಲ್ಯಾಣಿ ಅಂತಾರಲ್ವ, ಕಲ್ಯಾಣಿ ಇದೆ. ಕಲ್ಯಾಣಿಯಲ್ಲಿ ನಮ್ಮ ತಿಪ್ಪೇಶ್ ಅವರು ಇದ್ದಾರೆ, ತಿಪ್ಪೇಸ್ವಾಮಿ ಅವರು. ಬೃಂದಾವನ ಇದೆ. ಇದು ಎಂಟ್ರಿ ಕ್ಲೋಸ್ ಆಯಿತು, 7-8 ಗಂಟೆಗೆ ಕ್ಲೋಸು. ಇನ್ನೊಂದಿದೆ, ಇನ್ನೊಂದು ಗೇಟು. ಈ ಗೇಟಲ್ಲೆಲ್ಲ ಕ್ಲೋಸ್ ಆಗಿದೆ. Thank you. ನೀರೆಲ್ಲೋ ಬೀಳ್ತಾ ಇದೆ. ಎಲ್ಲಿ ಬೀಳ್ತಿದೆ ನೀರು? ನೋಡಿ, ದೇವಸ್ಥಾನ ಎಲ್ಲ ಹೆಂಗಿದೆ, ದೊಡ್ಡದಾಗಿದೆ, ಒಳಗಡೆ ಇದೆ. ನನ್ನ ಕನಸಿನ ಲೋಕ ಅಂತ ಬಂದರು. ಸೂಪ್ ಮಿಶ್ರಣ ಸೇರಿಸಿ ರುಬ್ಬಿಕೊಳ್ಳಬಹುದು. ನಮ್ಮ ಪ್ರೇಮ ಅಕ್ಕನವರು ಬಂದರು. ಮೂಲಂಗಿ ಸಾಂಬಾರು, ವಡೆ, ರೈಸು ಬ್ರದರ್ ಅಂತಿದ್ದೀರಾ. ಓಕೆ ಮಮತಕ್ಕ. ನೋಡಿ, ಕಲ್ಯಾಣಿನ ನೀಟಾಗಿ ಸೇಫ್ಟಿ ಮಾಡಿ ಇಟ್ಟಿದ್ದಾರೆ ದೇವಸ್ಥಾನದಲ್ಲಿ. ಪ್ರೇಮಕ್ಕ, ನಿಮ್ದೇನು ಊಟ? ನನ್ನ ಕನಸಿನ ಲೋಕ ಅವರೇ, ಸ್ವಾಗತ ಸುಸ್ವಾಗತ ಬ್ರೋ. ಬ್ರದರ ಸಿಸ್ಟರ ಗೊತ್ತಾಗಿಲ್ಲ, ಯಾವ ಊರು, ಹೇಗಿದ್ದೀರಾ? ನೋಡಿ, ಇದು ತಿಪ್ಪೇಸ್ವಾಮಿ ಮಠ ಅಂತ 3 ಮಠ ಇದೆ. ಆ ಮಠದಲ್ಲಿ ಇದು ವರಮಠ ಅಂತ. ಎಷ್ಟು ದೊಡ್ಡದಿದೆ. ಒಳಗಡೆ ವಿಡಿಯೋ ಮಾಡೋಂಗಿಲ್ಲ, ಆಚೆಯಿಂದ ಮಾಡ್ತಾ ಇದ್ದೀನಿ.
ಸೂಪ್ ಮಿಶ್ರಣ ಮಾಡಿ ನೋಡಿಕೊಳ್ಳಬಹುದು ಅಂತಿದ್ದಾರೆ. ನನ್ನ ಕನಸಿನ ಲೋಕ ಅವರೇ, ಸ್ವಾಗತ ಸುಸ್ವಾಗತ. ನೋಡಿ, ಇದೆಲ್ಲ ಬೇರೆ ಬೇರೆ ಜಿಲ್ಲೆಯವರು ಹಂಗೆ ಹೋಗ್ತಾ ಬಂದು ಸ್ಟೇ ಆಗಿ ಉಲ್ಲಾಸ್. ಪಲ್ಲಕ್ಕಿ ಇತ್ತು, ಹುಲ್ಲಿನ ಅಂತಾರಲ್ವಾ ಪಲ್ಲಕ್ಕಿ. 7 ಗಂಟೆಯಿಂದ 7:30 ಮುಗೀತು. ಇನ್ನು ಹೋಗ್ತಾ ಇದೆ. ಅದು ಇನ್ನೊಂದು ಮಠಕ್ಕೆ ಹೋಗ್ತಾ ಇದೆ. ಈ ಮಠದಿಂದ ಇನ್ನೊಂದು ಮಠಕ್ಕೆ ಹೋಗಕ್ಕಾಗಿಲ್ಲ ನಾವು, ನೋಡೋಣ. ಹೋಗಿದೆ. ಆಯ್ ಛಾಯಾ ಸಿಸ್ಟರ್, ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ? ಬನ್ನಿ ಬನ್ನಿ. ನಮ್ಮ ಲೈವ್ ಚಾರ್ಜರು ಜಾಸ್ತಿ ಇಲ್ಲ, ಆದರೂ ಒಂದೇ 1% ಇದೆ. ಯಾರು ಬೇಜಾರಾಗಬೇಡಿ, ಯಾವಾಗ ಸ್ವಿಚ್ ಆಫ್ ಆಗುತ್ತೋ ಗೊತ್ತಿಲ್ಲ. ಛಾಯಾ ಸಿಸ್ಟರ್ thank you. ಆರನೇ ಲೈಕ್ ಅಂತೀರಾ? ಮಾಡಿ ಮಾಡಿ, ಎಷ್ಟೊತ್ತಿಗೆ ಕ್ಲೋಸ್ ಆಗುತ್ತೋ ಗೊತ್ತಿಲ್ಲ. ಸ್ವಾಮಿ ದರ್ಶನ ಪಡ್ಕೊಳ್ಳೋಣ, ಒಳಗಡೆ ಹೋಗಂಗಿಲ್ಲ. ಇದು ಎಂಟ್ರೆನ್ಸು. 8, 8:30ವರೆಗೂ ಐತೆ. ಒಳಗಡೆ ಎಲ್ಲ ಕ್ಲೀನಿಂಗ್ ಕೆಲಸ ಮಾಡ್ತಾ ಇದ್ದಾರೆ. ಯಾವ ಊರು? ಚಿತ್ರದುರ್ಗ ಜಿಲ್ಲೆ ನಾಯಕನಹಟ್ಟಿ ಅಂತ ಒಂದು ಹೋಬಳಿ ಸಿಸ್ಟರ್. ಇಲ್ಲಿ ಶ್ರೀ ತಿಪ್ಪೇರುದ್ರ ಸ್ವಾಮಿ ಅಂತ ಯೋಗಿಗಳು ಬಂದು ಜನಿಸಿದ್ರು. ಸ್ವಾಮಿ ಭೂಮಂಡಲದಲ್ಲಿ 8 ಜನ ಶಿವನ ಭಕ್ತರು ಬರ್ತಾರಲ್ವಾ, ಆ 8 ಜನ ಶಿವರ ಭಕ್ತರಲ್ಲಿ ಇವರು ಒಬ್ರು. ಪರಶುರಾಮ, ಕೋದಂಡ ಆ ಥರ ಹೇಳ್ತಿರಲ್ಲ, ಇದರಲ್ಲಿ ತಿಪ್ಪೇರುದ್ರ ಅಂತ, ಹಟ್ಟಿ ತಿಪ್ಪೇಶ ಅಂತ. 3 ಮಠಗಳು ಇದಾವೆ, ಅದರಲ್ಲಿ ಇದು ಒಂದು ಮಠ, ವರಮಠ. ಇದು ಸರ್ಕಾರಿ ಇದಕ್ಕೆ ಸೇರ್ಕೊಂಡಿದೆ, ಧರ್ಮದತ್ತಿ ಇಲಾಖೆಗೆ. ಅಲ್ಲೆಲ್ಲ ಇದೆ ನೋಡಿ, ಬೋರ್ಡ್ ಎಲ್ಲ ಬರ್ದಾಕವ್ರೆ, ಯಾವಾಗ ಯಾವಾಗ ಯಾವ್ಯಾವ ಕಾರ್ಯಕ್ರಮ ಇರುತ್ತೆ ಅಂತ. ಕಾಣಿಸ್ತಾ ಉಂಟಾ? ಬ್ಲರ್ ಬರ್ ಕಾಣಿಸ್ತಾ ಇರಬೇಕು. ಸುಮಾರು ನನಗೆ ಚಿಕ್ಕ ಹುಡುಗ ಇದ್ದಾಗಿಂದನೂ ಸರ್ಕಾರಿ ಸಂಸ್ಥೆಯಲ್ಲೇ ಇದೆ, ಧರ್ಮದತ್ತಿ ಇಲಾಖೆ. ಚೆನ್ನಾಗಿದೆ, ಇಲ್ಲೆಲ್ಲ ಇದೆ, ಜನ ಎಲ್ಲ ಇದ್ದಾರೆ. ಎಲ್ಲ ಪಲ್ಲಕ್ಕಿ ನೋಡ್ಕೊಂಡು ಹೋದ್ರು, ಪಲ್ಲಕ್ಕಿ ಹಿಂದೆ ಹೋಗಿದ್ದಾರೆ. ಒಂದು ಮಠದಿಂದ ಇನ್ನೊಂದು ಮಠಕ್ಕೆ ಹೋಗಿದ್ದಾರೆ. 1 ಕಿಲೋಮೀಟ್ರು, 1.5 ಕಿಲೋಮೀಟ್ರ್ ಆಗುತ್ತೆ. ಝೂಮ್ ಔಟ್ ಆಗಪ್ಪ. ನೋಡಿ, ಇಲ್ಲೆಲ್ಲ ಬೇರೆ ಜಿಲ್ಲೆಯಿಂದ ಬಂದು ಎಲ್ಲ ಸ್ಟೇ ಆಗಿದ್ದಾರೆ. ಅಲ್ಲೆಲ್ಲ ಉಳ್ಕೊಳಕ್ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಇದೆ. ಬನ್ನಿ ಬನ್ನಿ. Chhaya sister thank you. Switch off ಆಗಬಹುದು, ಯಾವಾಗ ಆಗುತ್ತಾ ಗೊತ್ತಿಲ್ಲ. ಸ್ವಿಚ್ ಆಫ್ ಆದರೆ ನಾನು ಕಾರಣರಲ್ಲ.
ನೋಡಿ, ಇದು ಎಂಟ್ರೆನ್ಸ್ ಹಿಂಗ್ ಹೋಗೋದು ನೋಡಿ. ನನ್ನ ವಿಡಿಯೋ ನೋಡಿಲ್ಲ ಅಂದ್ರೆ ಜಾತ್ರೆ ವಿಡಿಯೋ ನೋಡಿ. ಜಾತ್ರೆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಕ್ಲಿಯರ್ ಇಲ್ಲ, ಹಾ ಹಾ ಕ್ಲಿಯರ್ ಇಲ್ಲ. ಜಾತ್ರೆ ವಿಡಿಯೋ ಇದೆ ನೋಡಿ. ಆ ಜಾತ್ರೆ ವಿಡಿಯೋ ನೋಡಿದಾಗ ಇಲ್ಲಿ ಎಷ್ಟೊಂದು ಜನ ಸೇರಿದ್ರು ಅಂತ ಗೊತ್ತಾಗುತ್ತೆ. Thank you, thank you. ನೋಡಿ, ಇಲ್ಲೇ ಇದೆ ನೋಡಿ, ತಂಬಾಕು ಮುಕ್ತ ದೇವಸ್ಥಾನ ಅಂತ ಧರ್ಮದತ್ತಿ ಇಲಾಖೆಯವರು ಮಾಡಿದ್ದಾರೆ. ದೇವಸ್ಥಾನದ ಆವರಣ ಒಳಗಡೆ 10 ಕಿಲೋಮೀಟರ್ 100 ಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಬೀಡು, ಸಿಗರೇಟು, ಪಾನ್ ಮಸಾಲ, ಗುಡ್ಕ ತಿನ್ನೋಂಗಿಲ್ಲ ಅಂತ. Thank you, thank you sisters. ಇದು ಎಂಟ್ರೆನ್ಸು ಇಷ್ಟು. ಇಲ್ಲಿ ಒಂದು ನಾಟಕ ನಡೆದಿತ್ತು ನೋಡಿ ಈ ಮರದ ಕೆಳಗಡೆ. ಅದು ನಾಟಕ ವಿಡಿಯೋ ಮಾಡಿ ಹಾಕಿದ್ದೀನಿ. ಪೌರಾಣಿಕ ಕತೆ ಉಳ್ಳ ನೋಡಿ. ಇಲ್ಲಿ ವಸತಿ ಗೃಹ, ಅದು ಚೌಟ್ರಿ. ಇಲ್ಲೆಲ್ಲ ಜನ ಬಂದು ಉಳ್ಕೊಳ್ಳೋಕೆ, ಅಡುಗೆ ಮಾಡ್ಕೊಳ್ಳೋಕೆ ಎಲ್ಲ ವ್ಯವಸ್ಥೆ ಇದೆ ನೋಡಿ. ಇಲ್ಲೆಲ್ಲ ಅಡುಗೆ ಮಾಡ್ಕೊಳ್ತಿದ್ದಾರೆ. ಇಲ್ಲೆಲ್ಲ ಮಲ್ಕೊಬೋದು, ಎಲ್ಲ ಇರ್ತಾರೆ. ನಾವು ಇನ್ನೊಂದು ಮಠ, ಮೂರು ಮಠದಲ್ಲಿ ಇನ್ನೊಂದು ಮಠದಲ್ಲಿ ನಾವು ಮದುವೆಯಾಗಿ ಛತ್ರದಲ್ಲಿ, ಮೂರು ಮಠಕ್ಕೂ ಮೂರು ಛತ್ರಗಳಿದ್ದಾವೆ. ಹ್ಞೂ, ನೋಡಿಲ್ಲ, ನೋಡ್ಬೇಕು ಬ್ರದರ್, ನಿನ್ನೆ ಬಂತು. ಹೌದಾ? ನೋಡಿ, ಅದಲ್ಲ ಮಮತಾ ಸಿಸ್ಟರ್, ಇನ್ನ ತುಂಬಾ ಮಾರ್ಚಲ್ಲಿ ಹಾಕಿರೋದು ನಾನು, ಮಾರ್ಚ್ ಏಪ್ರಿಲಲ್ಲಿ. ಈ ವರ್ಷ 3ನೇ ತಿಂಗಳು 2026ರಲ್ಲಿ ಇದೆ, 6ನೇ ತಾರೀಕು. ನೋಡಿ ನೋಡಿ, ಹಳೆ ವಿಡಿಯೋ ಅದು ಬಂದು ಸಿವಿಲ್ ವಿಡಿಯೋ ಇದೆ, ದೇವಸ್ಥಾನದ ವಿಡಿಯೋ ಇನ್ನೊಂದಿದೆ. ಮೋಸ್ಟ್ಲಿ ಸ್ವಿಚ್ ಆಫ್ ಆಗುತ್ತಾ, ಎಂಡ್ ಮಾಡೋಣ, ನನಗೆ ಗೊತ್ತಾಗ್ತಾ ಇಲ್ಲ. ಒಂದೇ 1% ಇದೆ, ಅವಾಗಿಂದ ಮಾತಾಡ್ತಾ ಇದ್ದೀನಿ. ಮಮತಾ ಸಿಸ್ಟರ್, ಪುಟ್ಟಕ್ಕ, thank you, thank you, thank you, thank you, thank you, thank you. ಬರ್ತಾನೆ ಅವರೇ, ದೇವಸ್ಥಾನಕ್ಕೆ ಬರ್ತಾವ್ರೆ. Thank you. ನೋಡಿ, ಇಲ್ಲಿ ಇದೆ, ಇರಿ, ಲೀಸ್ಟ್ ಹಾಕವ್ರೆ. ಮಾರ್ಚ್ ತಿಂಗಳು, ಮಾರ್ಚ್ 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 ಕಾರ್ತಿಕೋತ್ಸವ, ಶಿವರಾತ್ರಿ, ಕಂಕಣಧಾರಣ, ಸಣ್ಣ ಕಾರ್ತಿಕೋತ್ಸವ. ಇಲ್ಲಿದೆ ನೋಡಿ, 6ನೇ ತಾರೀಕು 3ನೇ ತಿಂಗಳು 2026. ಇಲ್ಲೆಲ್ಲ ಲೀಸ್ಟ್ ಹಾಕ್ಬಿಟ್ಟಾರೆ, ವರ್ಷದ ಪೂರ್ತಿ ಏನೇನು ಕಾರ್ಯಕ್ರಮ ಇದೆ ಅಂತೆಲ್ಲ.
ಹೋದ್ ಸರಿ 22ನೇ ತಾರೀಕಿನ ಬಿದ್ದಿತ್ತು, ಈ ಸರಿ ಬೇಗ ಬಂದಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಾಸಗಳು, ಕಾರ್ತಿಕಗಳು, ನಕ್ಷತ್ರಗಳು, ತಿಥಿಗಳು ಎಲ್ಲ ಚೇಂಜ್ ಆಗ್ತಾವಲ್ವಾ, ಆ ಥರ ಚೇಂಜ್ ಆಗಿದೆ. Thank you ಮಮತಕ್ಕ, ಪುಟ್ಟಕ್ಕ, thank you. ಇನ್ನೇನು ಕೆಲವೇ ಸಮಯದಲ್ಲಿ ಸ್ಕಿಪ್ಪಾ? ಸ್ಕಿಪ್ಪು ಹ್ಞೂ ನೋಡಿಲ್ಲ, ನೋಡ್ಬೇಕು ಬ್ರದರ್, ನೋಡಿ ನೋಡಿ. ಕ್ಲಿಯರ್ ಇಲ್ಲ ಅಂತಿದ್ದಾರೆ. ಹೌದು, ಕ್ಲಿಯರ್ ಇಲ್ಲ, ನೆಟ್ವರ್ಕ್ ಇಲ್ಲ, <laughs> ಸ್ವಿಚ್ ಆಫ್ ಆಗೋ ಚಾನ್ಸಸ್ ಇದೆ. Thank you. ನಾನೇ ಇನ್ನೊಂದು 10 ಸೆಕೆಂಡು ಎಂಡ್ ಮಾಡಿಬಿಡ್ತೀನಿ. ಪುಟ್ಟಕ್ಕ, ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಕೊಟ್ಬಿಡಿ ಲೈಕು. Thank you. ಇನ್ನು 6 ಸೆಕೆಂಡು. ಮಮತಕ್ಕ, ಮಮತಾ ಸಿಸ್ಟರು, ಊಟ ಏನು? ಅನ್ನ ಸಾಂಬಾರು ಅನ್ಸುತ್ತೆ. ಪುಟ್ಟಕ್ಕ ಬಾಯ್ ಬಾಯ್, ಬಾಯ್ ಬಾಯ್, ಎಲ್ಲರಿಗೂ ಬಾಯ್ ಬಾಯ್.